We, Lawrence and Lorna, are overjoyed to share our testimony of God's unfailing love and faithfulness in our lives. After 12 long years of waiting, our fervent prayers and God has blessed us with the most precious gift, a beautiful baby boy. As Psalms 127:3 says, children are a heritage from the Lord, offspring a reward from Him. This miraculous blessing has strengthened our faith and reminded us that His timing is always perfect. Throughout our journey, we were supported by the prayers and encouragement of our dear Pastor Sunil. His steadfast faith and blessings over us have been a source of strength and hope. We are deeply grateful for his spiritual guidance and prayers that have touched our lives in unimaginable ways. We give all glory and honor to God, who has answered our prayers and filled our hearts with uncontainable joy. This testimony is a testament to His mighty power, and we hope it encourages others to keep trusting in Him, no matter how long the wait. Thank you, Pastor Sunil, for being a vessel. Lawrence ಮತ್ತು ಲೋರ್ನಾ ಆದ ನಾವು ನಮ್ಮ ಜೀವಿತದಲ್ಲಿ ದೇವರ ಅವಿನಾಭಾವ ಪ್ರೀತಿ ಮತ್ತು ನಂಬಿಗಸ್ತಿಕೆಯ ಸಾಕ್ಷಿಯನ್ನು ಹಂಚಿಕೊಳ್ಳಲು ಅತೀವ ಆನಂದವುಳ್ಳವರಾಗಿದ್ದೆವು. 12 ವರ್ಷಗಳ ಸುದೀರ್ಘ ಕಾಯುವಿಕೆ ಮತ್ತು ಉತ್ಸಾಹದ ಪ್ರಾರ್ಥನೆಯ ನಂತರ ದೇವರು ನಮಗೆ ಅತ್ಯಂತ ಅಮೂಲ್ಯವಾದ ಉಡುಗೊರೆಯನ್ನು, ಅಂದರೆ ಒಂದು ಸುಂದರವಾದ ಗಂಡು ಮಗುವನ್ನು ಕೊಟ್ಟು ಆಶೀರ್ವದಿಸಿದ್ದಾನೆ. ಕೀರ್ತನೆ 127:3 ಹೇಳುವಂತೆ, ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಥ್ಯವು, ಗರ್ಭಫಲವು ಆತನ ಬಹುಮಾನವೇ. ಈ ಅದ್ಭುತವಾದ ಆಶೀರ್ವಾದವು ನಮ್ಮ ನಂಬಿಕೆಯನ್ನು ಬಲಪಡಿಸಿದೆ ಮತ್ತು ಆತನ ಸಮಯವು ಯಾವಾಗಲೂ ಸರಿಯಾದದೇ ಎಂದು ನಮಗೆ ನೆನಪಿಸಿತು. ತಮ್ಮ ಜೀವಿತದ ಪ್ರಯಾಣದ ಉದ್ದಕ್ಕೂ ನಮ್ಮ ಪ್ರೀತಿಯ ಸೇವಕರಾದ ಪಾಸ್ಟರ್ ಸುನಿಲ್ ಅವರ ಪ್ರಾರ್ಥನೆ ಮತ್ತು ಪ್ರೋತ್ಸಾಹದಿಂದ ನಾವು ಉತ್ತೇಜಿಸಲ್ಪಟ್ಟಿದ್ದೇವೆ.
ಅವರ ಅಚಲವಾದ ನಂಬಿಕೆ ಮತ್ತು ನಮ್ಮ ಮೇಲಿನ ಆಶೀರ್ವಾದಗಳು ಶಕ್ತಿ ಮತ್ತು ನಂಬಿಕೆಯ ಮೂಲವಾಗಿದೆ. ಊಹಿಸಲಾಗದ ರೀತಿಯಲ್ಲಿ ನಮ್ಮ ಜೀವನವನ್ನು ಸ್ಪರ್ಶಿಸಿದ ಅವರ ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಪ್ರಾರ್ಥನೆಗಳಿಗಾಗಿ ನಾವು ಹೃದಯಪೂರ್ವಕ ಕೃತಜ್ಞರಾಗಿರುತ್ತೇವೆ. ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸಿದ ಮತ್ತು ನಮ್ಮ ಹೃದಯವನ್ನು ಅನಿಯಂತ್ರಿತ ಸಂತೋಷದಿಂದ ತುಂಬಿದ ದೇವರಿಗೆ ನಾವು ಎಲ್ಲ ಮಹಿಮೆ ಮತ್ತು ಗೌರವವನ್ನು ನೀಡುತ್ತೇವೆ. ಈ ಸಾಕ್ಷಿಯು ಆತನ ಪ್ರಬಲ ಶಕ್ತಿಗೆ ಸಾಕ್ಷ್ಯವಾಗಿದೆ ಮತ್ತು ಎಷ್ಟು ಸಮಯದವರೆಗೆ ಕಾಯುತ್ತಿದ್ದರೂ ಆತನಲ್ಲಿ ನಂಬಿಕೆ ಇಡಲು ಇದು ಇತರರನ್ನು ಪ್ರೋತ್ಸಾಹಿಸುತ್ತದೆ ಎಂದು ನಾವು ಭಾವಿಸುತ್ತೇವೆ. ತಮ್ಮ ಜೀವನದಲ್ಲಿ ದೇವರ ಆಶೀರ್ವಾದದ ಪಾತ್ರೆಯಾಗಿದ್ದಕ್ಕಾಗಿ ಪಾಸ್ಟರ್ ಸುನಿಲ್ ತಮಗೆ ವಂದನೆಗಳು. ಇನ್ನೂ ಅನೇಕ ಕುಟುಂಬಗಳಿಗೆ ಭರವಸೆ ಮತ್ತು ಸಂತೋಷವನ್ನು ತರಲು ನಿಮ್ಮನ್ನು ಸತತವಾಗಿ ಉಪಯೋಗಿಸಲಿ. ಕೃತಜ್ಞತೆ ತುಂಬಿದ ಹೃದಯದಿಂದ ಲಾರೆನ್ಸ್ ಮತ್ತು ಲೋರ್ನಾ.